ಹತ್ತ ಬಾರ ಹೀರವನ್ನ ತೋರಿಸ್ತೀನಿ ಇಂಗ್ಲೆಂಡ, ಹತ್ತ ಬಾರ ನನ್ನ ಹೊಂಡ ತೋರಿಸ್ತೀನಿ ಇಂಗ್ಲೆಂಡ.
ಮಾಮ ಹಾಡ್ಲ ಹೊಡ್ದೆ ಬಿಡ್ಲ? ಪ್ಯಾರ್ಗೆ ಆಗ್ಬಿಟ್ಟತೆ ಆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟತೆ ಪ್ಯಾರ್ಗೆ.
ಅರಳೆ ಜಾನ್ಗೆ ಹೋಗ್ಬಿಟ್ಟೈತಿ, ನಮ್ದಕ್ಕೆ ಜಾನ್ಗೆ ಹೋಗ್ಬಿಟ್ಟೈತಿ.
ಬಣ್ಣ ಪಿನ ಸೇರ್ತಾ ಇಲ್ಲ ನಂಬಿಕೆ, ಸೀರ್ಗಿನೇ ಬರ್ತಾ ಇಲ್ಲ ನಂಬಿಕೆ.
ಯಾಕ ಜಿಂದಗಿನೇ ಹಾಳ ಬಿಟ್ಟತೆ, ಪ್ಯಾರ್ಗೆ ಆಗ್ಬಿಟ್ಟೈತಿ ನನಗೆ, ಪ್ಯಾರ್ಗೆ ಆಗ್ಬಿಟ್ಟೈತಿ, ಜಾನ್ಗೆ ಹೋಗ್ಬಿಟ್ಟೈತಿ, ನಮ್ದಕ್ಕೆ ಜಾನ್ಗೆ ಹೋಗ್ಬಿಟ್ಟೈತಿ.
ಮಾಮ ಎಬಸ.
ಬಾಜು ಮನ್ಯಾಗ ಭಾರಿ ಐತಿ ಕೆಂಪನ ಪಟಿ, ಬಾಜು ಮನ್ಯಾಗ ಭಾರಿ ಐತಿ ಕೆಂಪನ ಪಟಿ, ವಾದರು ಬಿಡುದಿಲ್ಲ ಊರ ಎಕರೆ ಬಟಿ, ವಾದರು ಬಿಡುದಿಲ್ಲ ಊರ ಎಕರೆ ಬಟೆ.
ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದವನು ಇಲ್ಲ. ಯಾರಿಗೆ ಯಾರು ಇಲ್ಲ, ಪ್ರೀತಿಸಿದವನು ಇಲ್ಲ. ಗುಡಿ ಮೇಲೆ ಗೋಪುರ ಹೊಳದಂಗ, ಎದೆ ಮೇಲೆ ನೀ ಬಂದು ಗುಣದಂಗ, ಭ್ರಮೆಯಾಗುತ್ತೈತೆ ನೆನಪಾಗುತ್ತೈತೆ, ಭ್ರಮೆಯಾಗುತ್ತೈತೆ ನೆನಪಾಗುತ್ತೈತೆ.
ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹೊರಗೆ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ. ಬಪ್ಪ ಹಿಡಸಿ ನನಗೀಗ, ಬಪ್ಪ ಹಿಡಸಿ ನನಗೀಗ, ಒಳಗಿಸಿ ಬೀಳತೀನಿ ನೀರಾಗ.
ಮಾಮ ನಾನೊಂದು ಅರ್ಧ ಕೇಳಿ. ಕೋಣ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಾ ಬೋರಿ, ಅಲಾಡ್ತೈತಿ ನಿನ್ನ ಹೋರಿ, ಅಲಾಡ್ತೈತಿ ನಿನ್ನ ಹೋರಿ. ಕೋಣ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಾ ಬೋರಿ, ಅಲಾಡ್ತೈತಿ ನಿನ್ನ ಹೋರಿ, ಅಲಾಡ್ತೈತಿ ನಿನ್ನ ಹೋರಿ.
ಆಗಿದಿ ಸಿಂಗಾರ ನೀ ತೊಟ್ಟಿದಿ ಬಂಗಾರ, ಆಗಿದಿ ಸಿಂಗಾರ ನೀ ತೊಟ್ಟಿದಿ ಬಂಗಾರ, ಕೂಡಿದ ಮಂದಗ ಗಂಡನ ಕೈ ಬಂಟಿದಿ ಅಂಗಾರ.
ಹೇಳ ಹುಡುಗ ನನ್ನ ನಿನ್ನ ನಡುವ ಏನನ್ನು ನಡದಿಲ್ಲ. ಹತ್ತೂರ ಹಣ್ಮಪ್ಪಣಂಗಾರ ಮುಟ್ಟುತನ ನಾ ನಿನ್ನ ಬಿಡುದಿಲ್ಲ. ಕಾಲೇಜ ತುಂಬಾ ಓಡಾಡಿ ಅನಿಸಿದಿ ನಾನು ನಿನ್ನ ಲವ್ವರಂತ. ಮದುವೆಗಿ ಹೊಂಟದಿ ಮಂಗಳವಾರ ದಿವಸ.
ಕರಿಯಕ್ಕಿ ಏನಂತ. ಹೌದಲೆ ಗುಲಾಬಿ ಹೂವ, ನಂಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲೆ ಗುಲಾಬಿ ಹೂವ, ನಂಗ ಕೊಟ್ಟಲ್ಲ ಮನಗಂಡ.
ಹೇ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಹೇ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ.
ಮೂರು ದಿನದ ಸಂಧಿಯೊಳಗ ಚಿಂತೆ ಮಾಡಿ ಸರಳಿಲ್ಲ ಸಂಸಾರ, ಗೆಳತಿ ಸರಳಿಲ್ಲ ಸಂಸಾರ, ಗೆಳತಿ ಸರಳಿಲ್ಲ ಸಂಸಾರ. ಈ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಈ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ.
ರೀ ರೀ ನಲ್ಲವರ, ಇರಣ ಗಾಡಿ ಎಲ್ಲೈತ್ರಿ?
ಇರನಂದ ಇಲ್ಲ ಮಲ್ಲಿಗ, ಈಗೇನಾದ್ರು ಪಾಳೆ ನಂದೈತೋಡ. ಮತ್ತೇನಾದ್ರು ಲಗದೈತೆ ಮತ್ತೆ ಏರೋದು?
ಲಗೇಜ್ ಗಿಗೇಜ್ ಏನಿಲ್ಲ, ನಾ ಊರಿಗೆ ಹೊಂಟಿದ್ದೆ, ಅದಕ್ಕ ಕೇಳಿದೆ ಅವ್ನ ಗಾಡಿ ಐತೇನಂತಂದ.
ಹೌದಣ್ಣ ಮಲ್ಲಿ, ಈಗ ಇರನಂದ ಪಾಳೆ ಇಲ್ಲ. ಈಗೇನಾದ್ರು ನನ್ನ ಪಾಳೆ ಐತೆ, ಹತ್ಪ ಹೋಗೋಣ.
ನಾ ನಿನ್ ಗಾಡ್ಯಾಗ ಒಲ್ಲೆಪ್ಪ ಬರಾಕ.
ಎದಕ್ ಬರಂಗಿಲ್ಲ ಮಲ್ಲಿ, ಎದಕ್ ಬರಂಗಿಲ್ಲ?
ಯಾಕಂದ್ರ ನೀನು ಗೇರು ತೆಗ್ಗು ಬಂದಾಗ ಗೇರು ತೆಗೆದಿಲ್ಲ ಅಂತ, ಅವ ಆದ್ರ ತೆಗೆದು ಸ್ಲೋ ಬಿಡ್ತಾನ. ಅದಕ್ಕೆ ನಮ್ಮಪ್ಪ ಅವ್ನ ಗಾಡ್ಯಾಗ ಬಾ ಅಂತ ಹೇಳ್ಯಾನ.
ನಿಮ್ಮ ಅಪ್ಪಗೆ ಮತ್ತೆ ಮಂಗ್ಯ ಸೊಳ ಮಗ ಅಗಲೇ ಮೂಲೆ ಹಾಕು ತೆಗೆದು ಹಾಕು ತೆಗೆದು ಮಾಡಿದ್ರ ಗಾವ್ ಗೊತ್ತನ ಅದ. ಒಮ್ಮೆ ಸ್ಟಾರ್ಟ್ ಮಾಡಿ ಪಟ್ಟನ 1 2 3 ಹಾಕಿ ಪಟಕನ ಸ್ಟಾಪ್ ನಾ ಬೆಟ್ಟ ನೋಡ. ಹೊಡೆದದ್ದ ಹೊಡೆದದ್ದ ಇಲ್ಲಿ ನೋಡ, ಸ್ಟಾಪ್ ಬರ್ತಾನ.
ಅಯ್ಯ ನನ್ನ ಜೋಕ್ ಮರ, ಹಂಗ ಮಾಡ ಆ ಬಸಪ್ಪ ಗಾಡಿ ಮನೆ ಮುಂದೆ ಹಚ್ಚಿ ಮಂಗಳೂರ್ಗ್ ಹೋದ.
ಅವ ಮಂಗಳೂರು ಸೇರಕ್ ಒಂದ್ ಕಾರಣ ಐತೆ ಹುಡುಗಿ.
ಕಾರ್ನ ಏನದ?
ಗಾಡಿ ಅದ ಹೊಡೆದ ಕಲ್ಲದ.
ಹಾ.
ನಿಮ್ಮಂತ ಹುಡುಗಿಯರ ಸಂಬಂಧ ಗಾಡಿ ದುಡ್ದೆಲ್ಲ ನಿಮ್ ಚೀಲ ತುಂಬಿ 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 ಮಂಗಳೂರು ಸೇರ ಮಗ ಬಸ್ಯ.
ಯಾವ್ರಿ? ಯಾವ್ರಿ?
ನಾವ ಬದಾಮ್ಯಾರು.
ಅಕ್ಕ್ಯಾಳ ಆಟ.
ಹುಡುಗಿಯರ್ ಚಿಂತೆ ಅಷ್ಟು ಕೇಳ್ತಲ್ಲ ಮಲ್ಲಿ.
ಅವನಿಗೆ ಹುಡುಗಿ ಚಿಂತೆ ಅಷ್ಟು ಬಾಳ ಇತ್ತ?
ಅಷ್ಟ ಅಲ್ಲೇ ಹುಡುಗಿ ಅವ ದುಡದೆಲ್ಲ ನಿಮ್ ಕೈ ನಿಮ್ ಚೀಲ ತುಂಬಿ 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 ಮಗ ಮಂಗಳೂರು ಸೇರ ನೋಡ.
ಏನ್ ಚಂದ ಹಾಡಿದ್ರಿ.
ಮಾಡಾಕ ಬಂದೀವ್ರಿ.
ಎಬ್ಸೋಣ.
ಬಾ.
ಅಪೋದ ಹುಡುಗಿ ಪ್ರಪೋಸ ಮಾಡಿ ಲವ್ you ಅಂದಾಳ. ಗೆಲಗೇನೆ ಲೈಫ ಗೆಲಗೇನೆ, ನಿನ್ನ ಪ್ರೀತಿಸಿ ಮದುವೆ ಆಗನಂತ ಆಣಿ ಮಾಡ್ಯಾಳ. ಗೆಲಗೇನೆ ಲೈಫ ಗೆಲಗೇನೆ.
ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ ಸಾವಾಗ ಬರ್ತೈತ. ಓ ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿ, ಏನ ಚಂದ ನಿನ್ನ ಬಾಡಿ. ಬಿಡ್ಬೇಡ್ರಿ ನೀವು ಗುಟ್ಕ, ಮಾಡ್ಬೇಡ್ರಿ ನೀವು ಮಟಕ. I love you ರೀ, I love you ರೀ.
ಮ್ಯಾಲಿಂದ ಮ್ಯಾಲೆ, ತಳಗದ ತಳಗ, ಮ್ಯಾಲದಾಗ ಮ್ಯಾಲ.
ಮ್ಯಾಗಿನ ಮ್ಯಾಗ, ತಳಗಿನ ತಳಗ, ನಡುವಿನ ಜಾಗ ಏನೋ ಸಬುಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗಿ ಎಲ್ಲ ಹೌಸಬುಲ್ಲ. ತಳಗ ಹೌಸಬುಲ್ಲ ಹುಡುಗಿ, ಮ್ಯಾಲ ಹೌಸಬುಲ್ಲ.
ನಾ ಡ್ರೈವರ ಓ ನೀ ನನ್ನ ಲವ್ವರ, ಏ ನಾ ಡ್ರೈವರ ನೀ ನನ್ನ ಲವ್ವರ. ಆ ಗೆಳ ದೂರ, ಆ ಗೆಳ ದೂರ, ಆ ಗೆಳ ದೂರ, ಆ ಗೆಳ ದೂರ.
ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ನೀ ಹೇಳಿಬಿಡು. ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ನೀ ಹೇಳಿಬಿಡು. ಅಂದು ನನ್ನನ್ನು ಪ್ರೀತಿಸು ನೀ, ಅಂದು ನಿಜವನ್ನು ಹೇಳಿಬಿಡು. ನನ್ನ ಆಸೆಯು ನಾಸೆಯೊಂದೇ ಇಂದು, ನಿನ್ನಾಸೆಯು ನಾಸೆಯೊಂದೇ ಇಂದು, ನಿನ್ನಾಸೆಯು ನಾಸೆಯೊಂದೇ ಇಂದು, ನಿನ್ನಾಸೆಯು ನಾಸೆಯೊಂದೇ ಇಂದು. ಮುತ್ತು ಇಟ್ಟು ಮಾತು ಹೇಳು ನೀ.
ಹೊಡಿತೀನಿ ತಡಿ ಬೋರ ಹುಡುಗಿ ಬೀಳತತೆ ತಿಳಿನೇರ, ಹೊಡಿತೀನಿ ತಡಿ ಬೋರ ಹುಡುಗಿ ಬೀಳತತೆ ತಿಳಿನೇರ. ಹೊಳಿ ಐತಿ ಬಾಳ ದೂರ ಸಲಿ ಐತಿ ಇಲ್ಲೇ ನೋಡ, ಹೊಳಿ ಐತಿ ಬಾಳ ದೂರ ಸಲಿ ಐತಿ ಇಲ್ಲೇ ನೋಡ, ನಿನ್ನ ಕೂಡ ತುಮಕೋರ ಏ ಹುಡುಗಿ ನಿನ್ನ ಕೂಡ ತುಮಕೋರ. ಹೊಡಿತೀನಿ ತಡಿ ಬೋರ ಹುಡುಗಿ ಬೀಳತತೆ ತಿಳಿನೇರ, ಹೊಡಿತೀನಿ ತಡಿ ಬೋರ ಹುಡುಗಿ ಬೀಳತತೆ ತಿಳಿನೇರ.
ಹುಡುಗ ನಿನಗೆ ಅರಚದಾಗ ಬಿಡಲೇನ ನನ್ನ ಗಾಡಿ, ಹುಡುಗ ನಿನಗೆ ಅರಚದಾಗ ಬಿಡಲೇನ ನನ್ನ ಗಾಡಿ, ಹೆಂಗೆಂಗ ಅಕ್ಕತಿ ಮನದಾಗ. ಹುಡುಗ ಹೋಗು ನಡಿ ಸಾಲಿ ಸಂಧ್ಯಾಗ, ಹೋಗು ನಡಿ ಸಾಲಿ ಸಂಧ್ಯಾಗ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರೊತ್ತು ಪೂಜೆ ಮಾಡುವೆ. ಏ ಹುಡುಗಿ
ಹೇಳಮ್ಮಮ್ಮ ಆಗ ಯಾರ್ ಬಡಂತಾರ?
ಪೂಜಾರಿ ನಾನಾಗುವೆ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಒಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬಂದಿಲ್ಲ, ಹಾಗೆ ಹೀಗೆ ಒಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಜುಮ್ ಜುಮ್ ಅಂತೈತಿ ಮೈ, ಜುಮ್ ಜುಮ್ ಅಂತೈತಿ, ಜುಮ್ ಜುಮ್ ಅಂತೈತಿ ಮೈ, ಜುಮ್ ಜುಮ್ ಅಂತೈತಿ.
ಲೇ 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 ನಲ್ಲ ಯಾವ್ದ ಗಾಡಿ ತಗೊಂತಿರಲ್ಲ ಮಲ್ಲಿ ಮುಂದ ಬಾಬಾ ಹೋಗೋಣ ಗಾಡಿ ತುಂಬೈತಿ ಅಂತ.
ತಡಿ ತಡಿ ಲೇಔಟಾಗ ಹೋಗೋಣ ತಡಿ. ಅಲ್ಲಿ ಮತ್ತೇನೇನು ಸಂತಿ ಮಾಡಿ ಲೇಔಟಿಗೆ?
ಮತ್ತೇನ್ ಮಾಡಂದ? ಚವಳಿಕಾಯಿ, ಬೆಂಡಿಕಾಯಿ, ಮೆಣಸಿನ್ಕಾಯಿ ಮಾಡಿ ನೋಡ್.
ಆ ಬಾ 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 ಏನಲ್ಲ ಏನಲ್ಲಪ್ಪ ಈ ಹುಡುಗಿ ಬರೇ ಉದ್ದುದನ ತುಂದಳ ಬಿಡಿ ಯಾಕೆ?
ಮಗನ ಆಕಿನ ಗುಣಗುಣ ಇದು ಗುಣಗುಣ ತೊಗೊಳಕ್ ಆಕಿನ ಚಿಲ್ಲಡಿಸ್ಬೇಕಲ್ಲ, ಅದಕ್ಕ ಹೀರಿಕಾಯಿ ಬೆಂಡಿಕಾಯಿ ಮೂಲಂಗಿ ಅಂತ ಗೊತ್ತದ ತೊಂದಳಿ ಅಪ್ಪ.
ಏನಲ್ಲ
ಅಲ್ಲ ಮಲ್ಲಿ ಹಂಗಾರ ಉಳ್ಳಾಗಡ್ಡಿ ತೊಂದಲ್ಲನ?
ಏನಲ್ಲ ಏನ್ ಮಾಡ್ಲದಿರಿ ನೀನ?
ಯಾಕ್ಲೇ ಮಗನ ಏನಾತ?
ಆಕಿನ ಗಾಡಿನ ಇಂತಿಂತದೋಲೇ ಹುಡುಗ.
ಆ ಎದ್ರ ಗಡ್ಡೆ ಅವ?
ಏ ಎದುರುಗಟ್ಟಿವು.
ನಿಮ್ ಹೊಲದಾಗ ಹಾಕಿರಲ್ರಿ ಉಳ್ಳಾಗಡ್ಡಿ.
ಆ ಇವ್ರ ಹೊಲ ಐತನ್ ಅಪ್ಪ.
ಹೊಲ ಐತೇನಂತ ಕೇಳ್ತೀರಲ್ಲೇ ಹುಡುಗ. ಪಕ್ಕ ಎರಿಲೆ ಮಗನ ಇವ್ರ ಹೊಲ. ಇವ್ರ ಹೊಲದ ಕಡೆಗೆ ಸ್ವಲ್ಪ ಕಣ್ಣಾಡಿಸಿ ಬಿಟ್ರನ ಸಾಕ, ಕರ್ರಗ ಮಿತ್ತತಲೇ ಹೊರ.
ಅಂದ್ರ ಇವ್ರ ಹೊಲ ಕಡೆ ನೀ ಯಾವ ಹೋಗಿದ್ದಪ್ಪ ಮಂಗ್ಯ ಸೊಳೆ ಮಗನ?
ನಾ ಯಾವಾಗ ಹೋಗಂದಪ್ಪ ಹಲ್ಕ ನನ್ನ ಮಗನ ಗುಡ್ಡಕ್ ಕಟ್ಟಿಗೆ ಅಂತ ಹೋಗಿದ್ನಲ್ಲ, ವಾಳಿ ಬರು ಮುಂದ ಇವ್ರ ಹೊಲ ತಾಕ ಆಸೆ ಬಂದ್ಯಾ. ಅವಾಗ ಇವ್ರ ಹೊಲ ನಾನ ನೋಡಿದ್ದ ನೋಡಿದ್ದೆ ನೋಡಿ ಹುಡುಗ.
ಅಂದ್ರ ಇವ್ರ ಅಪ್ಪ ಕರ್ಕಿ ಪರ್ಕಿ ಬೇಸಿಲ್ಲ ಅಂದ್ರ ಬೆತ್ತದ ಒಂದ ವಯಸ್ಸಿನ ಲೇ ಹುಡುಗ.
ಏ ಹುಡುಗನಲ್ಲ, ಇಲ್ಲ ಬಾಳ ಪುಣ್ಯ ಬರ್ತದ ನೋಡಿಯಪ್ಪ. ಬಿತ್ತಾಕ ನನಗ ಕೊಡ್ಸ್ಬಿಟ್ರ ಒಂದರ ಬೀಜ ಉಸಿ ಬೀಳ್ದಂಗಣ ಬಿತ್ತಿನ ಮಗನ.
ಏ ಆಕಾರ ಗಿಡಗಳ ನಿಮಗ್ ಬಿತ್ತಾಕ್ ಕೊಟ್ರ ಅದಕ್ಕ ಇದು ಇರ್ತೈತಲ್ಲ, ಅದನ್ನ ಮಳಿ ಮುರಿದು ಕೊಡ್ತಾನ. ಸರಿ ಸರಿ ದಾರಿ ಬಿಡಿ, ನಮ್ ಗಾಡಿ ಬಂದಂಗ ಆತ್, ನಾ ಇನ್ನು ಹೋಗ್ ಬರ್ತೀನಿ.
ನೋಡಿ ಅಣ್ಣ ಅದನ್ನ.
ಏ ಹುಡುಗಿ ಏನ್ ಅವಸರ ಮಾಡ್ತಿಲ್ಲ ಅಪ್ಪ, ಹಡಿ ಹಡಿ ಗಿಚ್ಚ ಕಿಲ್ಕಿಲ್ಲ ಒಂದು
ಹೊಡ್ಯಾಕ ಬಂದಿನ ದೋಸ್ತ.
ಬಾದಾಮಿ ಪೀಸ ನೀ.
ಬಾದಾಮಿ ಪೀಸನಿ ಬಾರಿ ನೈಸ, ನಾಟಕ ದುಡ್ಗೂರು ಕೊಡ್ತಾರ ಕೆಸ. ಚಲಿವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಬಾದಾಮಿ ಪೀಸನಿ ಬಾರಿ ನೈಸ, ಬಾದಾಮಿ ಪೀಸನಿ ಬಾರಿ ನೈಸ, ನಾಟಕ ದುಡ್ಗೂರು ಕೊಡ್ತಾರ ಕೆಸ. ಚಲಿವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲಿವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಮನಿಯೊಳಗ ನೀ ನಿಂತು ಕೈಯನ್ನು ಮಾಡತಿ, ಮನೆಯಾಗ ಯಾರಿಲ್ಲ ಬಾ ಮಾಮ ಅಂತಿ.
ಮನಿಯೊಳಗ ನೀ ನಿಂತು ಕೈಯನ್ನು ಮಾಡತಿ, ಮನಿಯಾಗ ಯಾರಿಲ್ಲ ಬಾ ಮಾಮ ಅಂತಿ. ಟಿಕಳಿ ಟಿಕಳಿ ನಮ್ಮೂರ ಓಕುಳಿ, ಟಿಕಳಿ ಟಿಕಳಿ ನಮ್ಮೂರ ಓಕುಳಿ, ಜಾತ್ರೆಗೆ ಬಾ ಹುಡುಗಿ ಕೊಡ್ತೀನಿ ಟಿಕಳಿ. ಚಲಿವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚಲಿವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಅಳದಾಗ ನೀ ನಿಂತು ಕೈಯನ್ನ ಮಾಡತಿ, ಅಳ್ಳಾದ ಬಾಡಿಗೆ ಬಾ ಮಾಮ ಅಂತಿ. ಅಳದಾಗ ನೀ ನಿಂತು ಕೈಯನ್ನು ಮಾಡತಿ, ಅಳ್ಳಾದ ಬಾಡಿಗೆ ಮಾಮ ಅಂತಿ. ಟಿಕಳಿ ಟಿಕಳಿ ನಮ್ಮೂರ ಒಬ್ಳಿ, ಟಿಕಳಿ ಟಿಕಳಿ ನಮ್ಮೂರ ಒಬ್ಳಿ, ಜಾತ್ರೆಗೆ ಬಾ ಹುಡುಗಿ ಕೊಡ್ತೀನಿ ಟಿಕಳಿ. ಚಲಿವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. ಲಾ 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 ಲಾ.
ಮಾಸ್ತರ, ಇನ್ನೊಂದ್ ಜಾಡ್ಸೆ ಬಿಡು.
ಗಡ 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 ನಡಗಿಸಿ ಒಡಿ ನಿನ್ನ ನಡ, ಸಂಗ ಮರ ಮರವಿ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕೊಳ್ಳಿ ನಾಯಂಗ, ಚಿಟಿಗೆ ತುಟಿ ಎತ್ತಿ ಮಾಲೆ ನಾವೇಲ್ಡಿಂಗ. ಮೊದಲು ಮಕ್ಕಳ ಬೇಕು, ಆಮ್ಯಾಲ ಲಗ್ನ ಬೇಕು. ಲಾ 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 ಲಾ.